ಸ್ನೇಹಿತರೆ ನಮಸ್ತೆ. ನೋಡಿ, ಈ ಫಾಲ್ಸ್ ಏನು ನೀವು ನೋಡ್ತಾ ಇದ್ದೀರಾ, ಇದು ಜಾಂಬ್ರಿ ಫಾಲ್ಸ್. ಇದು ಜಾಂಬ್ರಿ ಗುಹೆ ಏನಿದೆಯಾ ಅದರ ಪಕ್ಕದಲ್ಲಿರ್ತಕ್ಕಂಥ ಫಾಲ್ಸ್ ಇದು. ಬಹಳ ಸುಂದರವಾಗಿದೆ ಇದು. ತುಂಬ ಪ್ರವಾಸಿಗರು ಈ ಟೈಮಲ್ಲಿ ಬರ್ತಾರೆ. ಇದು ಮಳೆಗಾಲದಲ್ಲಿ ಮಾತ್ರ ಹರಿಯುವಂಥದ್ದು, ಮತ್ತು ಬೇರೆ ಕಾಲದಲ್ಲೆಲ್ಲ ಹರಿಯಲ್ಲ. ಮಳೆ ಇದ್ದರೆ ಮಾತ್ರ, ಮಳೆಗಾಲದಲ್ಲಿ ಒಂದು 6 ತಿಂಗಳು ಮಾತ್ರ ಹರಿಯುವಂಥದ್ದು. ಈ ಟೈಮಲ್ಲಿ ತಮಗೆ ಕೂಡ ಬಂದು ವಿಸಿಟ್ ಮಾಡಿ ಇದರ ಸೊಬಗನ್ನು ಕೂಡ ನಿಮಗೂ ಕೂಡ ಸವಿಬಹುದು. ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ. ಇದು ಪಾನಾಜೆಯಲ್ಲಿ ಇರ್ತಕ್ಕಂಥದ್ದು, ಪುತ್ತೂರು ತಾಲೂಕಿನ ಪಾಣಾಜೆಯ ಹತ್ತಿರ ಒಂದು ಶ್ರೀ ರಣಮಂಗಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಏನಿದೆಯಾ ಅದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇದು. ಅದೇ ಮಾರ್ಗದಿಂದಾಗಿ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಇದು ಕಾಣಸಿಗುತ್ತೆ. ನಿಮಗೆ ಎಲ್ಲರೂ ವಿಸಿಟ್ ಮಾಡಿ. ಬಹಳ ಸುಂದರವಾಗಿದೆ. ಒಳ್ಳೆ ಪ್ಲೇಸಸ್ ಇದೆ ಆ ಜಾಗದಲ್ಲಿ. ರಿಲ್ಯಾಕ್ಸ್ ಮೂಡಲ್ಲಿ ಇರ್ಬೋದು ಅಲ್ಲಿ. ತುಂಬ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಜಾಗ ಇದು. ಎಲ್ಲರೂ ವಿಸಿಟ್ ಮಾಡಿ. ಓಕೆ, thank you. ವಿಡಿಯೋನ ಪೂರ್ತಿ ನೋಡಿ, ಹಾಗೆಯೇ ವಿಸಿಟ್ ಮಾಡಲಿಕ್ಕೆ ಮರಿಬೇಡಿ. ಓಕೆ, ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನಾನು ಕೊನೆಗೊಳಿಸ್ತಿದ್ದೀನಿ. ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ ಪ್ಲೇಸಿಗೆ, ನೋಡಿ ಯಾವ ರೀತಿ ನೀರು ಧುಮುಕ್ತಾ ಇದೆ ಅಂತ ಹೇಳ್ಬಿಟ್ಟು. ಜೋರಾಗಿ ಮಳೆ ಬಂದರೆ ಇನ್ನಷ್ಟು ಜಾಸ್ತಿ ನೀರು ಇರುತ್ತೆ. ಇವಾಗ ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. Thank you.